Hi hello guys, ಎಲ್ಲರೂ ಹೇಗಿದ್ದೀರಾ ಅಂತ ಸೂಪರ್ ಆಗಿದ್ದೀನಿ. ಇವತ್ತು ವ್ಲಾಗ್ ಇವಾಗ ಶುರು ಮಾಡಿದ್ರೆ ನಿಮ್ಮ ಗಾನವಿ ಜಯವನ್ನ ಲೈಕ್ ಮಾಡಿ, ವಿಡಿಯೋನ ಫುಲ್ ಆಡಿ ಸ್ಕಿಪ್ ಮಾಡಿದ್ರೆ. ಖುಷಿ ಆಯ್ ಮಾಡು
I
ಬಂದೆ. ಬೆಳ್ ಬೆಳಿಗ್ಗೆನೆ ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮಲ್ಲಿ ಏನ್ ಟಿಫನ್ ಮುದ್ದು?
ಬಿಸಿಬೇಳೆ ಬಾತ್.
chicken chicken
ನಮ್ಮ ಖುಷಿ ನೋಡಿ ಹೇಳ್ತಾ ಇದ್ದೀನಿ.
ಇಲ್ಲಿ ದೊಡ್ಡೋರು ಸುಳ್ಳು ಹೇಳಿದ್ರು ಮಕ್ಳು ಸುಳ್ಳು ಹೇಳಲ್ಲ ಅಂತೆ ಗೈಸ್. ಹಂಗೆ ನಮ್ಮ ಮಕ್ಳು ಯಾವತ್ತೂ ನಿಜಾನೇ ಹೇಳೋದು.
ಹ್ಞೂ ಸೊ ಅವ್ರು ಎದ್ದೇಳಕ್ಕೆ ಮುಂಚೆನೇ ಸಿಕ್ಕ ಅಂತ ಅಂದು ನಮ್ಮ ನವಿ ಕೊಟ್ಟು ಬಿರಿಯಾನಿ ಮಾಡಿಸ್ತಾ ಇದ್ದೀನಿ. ಆದರೆ ನಮ್ಮ ಮಕ್ಕಳು ಇದ್ದೇ ಬಿಟ್ರು ಅಷ್ಟೊತ್ತಿಗೆ. ಸಂಡೇ ಲೇಟಾಗಿ ಎದ್ದೇಳ್ರು ಅಂದರೆ ಎಂಟು ಗಂಟೆಗೆ ಎದ್ದವ್ರು ಇವತ್ತು.
ಅಲ್ಲ, ರಾತ್ರಿ ಎಲ್ಲರೂ ಹನ್ನೆರಡು ಗಂಟೆಗೆ ಮನ್ಗಿರೋದು. ಡೈಲಿ ಎಷ್ಟು ಐದುವರೆಗೆ ಎಚ್ಚರ ಆಗೋದಲ್ಲ, ಹಂಗೆ ಎಚ್ಚರ ಆಯ್ತು. ಏ ಬಿಡು ಮಂಗಳನ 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 ಅನ್ಕೊಂಡು ಎಂಟು ಗಂಟೆಗೆ ಎದ್ದಿದ್ದೀನಿ ಗೈಸ್. ಹಂಗೆ ಎದ್ರ ಅಭ್ಯಾಸ ಆಗ್ಬಿಟ್ಟೈತಲ್ಲ, ಅಷ್ಟೊತ್ತಿಗೆ ಎಚ್ಚರ ಆಯ್ತು. ಹಂಗಾರು ಹಂಗೆ ಮನ್ಕೊಂಡೆ, ಹೇಳಲಿಲ್ಲ. ನಾಳೆಯಿಂದ ಮತ್ತೆ ಅದೇ ಥರ ಕಂಟಿನ್ಯೂ ಆಗುತ್ತೆ. ಇಲ್ಲಪ್ಪ, ಬೆಳಗ್ಗೆನೆ ಎದ್ದೇಳ್ಬೇಕು, ಬೇಗನೆ.
ಹಾಯ್, ಎಲ್ಲೋಗಿದ್ರಿ
ಅಷ್ಟು
ಹೇಳಿ, ಎಲ್ಲೋಗಿದ್ರಿ? ಹ್ಞೂ ಸರಿ ಆಯ್ತು, ಎಲ್ಲ ಕೆಲಸ ಆಯ್ತಾ?
ಇಲ್ಲ, ತಡಿ ನೋಡ್ತೀನಿ. ನೋಡಿ ಗೈಸ್, ನಮ್ಮ ಪಾಪ ನಮ್ಮ ಜೀವಂಗೆ ನಮ್ಮ ಮನೆಯವ್ರು ಆಡ್ಕೊಳ್ಳೋದು ಎಲ್ಲದಕ್ಕೂ.
ಏನಂತ?
ಚಿಕನ್ ತಿನ್ನಕ್ಕೆ ಚೆನ್ನಾಗೆ ವಾಶು
ಹಾಂ, ನಾನು ನಮ್ಮ ನವಿಗೆ ರೇಗಿಸ್ತಾ ಇರ್ತೀನಿ ಅವಾಗ ಅವಾಗ. ಅದನ್ನ ಏನಪ್ಪ ಅಂದರೆ ಏನು ರೇಗಿಸ್ತಾ ಹೇಳಿ, ದಿವಂಗ್ ಏನು ರೇಗಿಸ್ತಾ ಹೇಳಿ, ನಿಮಗೆ ರೇಗಿಸಿದೆ ಹೇಳಕ್ ಹೋಗ್ಬೇಡಿ.
ಜಾಸ್ತಿ ಆಡ್ಬೇಡ ಮುದ್ದು. ಬೇಡ, ಏನು ಬೇಡ.
ಗುಜರಾತಿನ ಪುನಃ ಕನ್ನಡ.
ನೋಡಿ ಬೇಜಾರು ಮಾಡ್ಕೊಂಡು ಹೋದ್ಲು. ಸೊ ನೀವು ಅದರಲ್ಲೇ ಅರ್ಥ ಮಾಡ್ಕೋಬೇಕು, ನಮ್ಮ ನವಿಗೆ ಏನು ನಾವು ಮಾತಾಡ್ಸಂಗಿಲ್ಲ, ಅವಳಿಗೆ ಶೇಪ್ ಔಟ್ ಆಗೋದರ ಮುನ್ಸ್ಕೊಂಡು ಹೊಂಟೋಗ್ಬಿಡ್ತಾಳೆ. ಸೊ ಇವಾಗ ನಮ್ಮ ದಿವ ಎಲ್ಲಿದ್ದಾನೆ, ನಮ್ಮ ಖುಷಿ ಒಳಗಡೆ ರೂಮ್ಗೆ ಹೋಗಿ ಏನು ಮಾಡ್ತಾ ಇದ್ದಾನೆ, ನಾವು ಇಲ್ಲಿದ್ರೆ ಸಾಕು ಅಲ್ಲಿಗೆ ಹೋಗ್ಬಿಡ್ತಾನೆ. ಬನ್ನಿ ಸರ್ ಇಲ್ಲಿಗೆ.
ಇನ್ನೊಂಚೂರು ಉಪ್ಪು ನೋಡ್ ಬನ್ನಿ.
Green masala chicken biryani ready ಆಗ್ತಿದೆ, ಎರಡು ಟೈಮ್ ಆಗ್ಬಿಟ್ಟಿದೆ, ನಾವು ಎದ್ದಿದ್ದೆ ಲೇಟು,
ಮೆಂತ್ಯ ಸೊಪ್ಪನ್ನ ಉರಿಲೇ ಇಲ್ಲ ಗೈಸ್, ಮೇಲೆ ಹಾಕಿರೋದು ಎಲ್ಲ ಹುರ್ದಾಗಿ ಎಲ್ಲ ನೀರೆಲ್ಲ ಹಾಕದ್ಮೇಲೆ ಮೇಲೆ ಹಾಕಿದೀನಿ.
ಹಂಗೆ ಹಾಕ್ಬಿಟ್ಟಿದ್ದಾಳೆ.
ಅದು ಹೆಂಗ್ ಬರುತ್ತೋ ಗೊತ್ತಿಲ್ಲ ಇವತ್ತು.
ಅಫ್ಕೋರ್ಸ್ ಇದಕ್ಕೆ ಕುಕ್ಕರ್ಗೆ ತುಂಬ ಜಾಸ್ತಿ ಆಗುತ್ತೆ ಇದು ರೈಸ್ ನೋಡು, ತುಂಬ ಹೋಗ್ತೀವಿ ಇವಾಗಲೇ.
ಹೌದಾ
ಅದು ಬೆಂದ್ರೆ ಇನ್ನೂ ಮೇಲೆ ಬರುತ್ತೆ ಅದು.
ಹೌದಾ, ಇನ್ನೊಂದು ಕುಕ್ಕರ್ ಕೊಡಿ, ಅದ್ರೊಳಗೆ ಬಗ್ಸೋಣ.
ಹಾಂ, ಚೇಂಜ್ ಮಾಡ್ಬಿಡಿ ಇವಾಗಲೇ, ನೀವು ಸುಮ್ಮನೆ ಯಾಕೆ ಉಕ್ಕಿಸ್ತೀರಾ?
ಉಕ್ಕಲ್ಲ,
ಹಾಂ, ಉಕ್ಕಲ್ವಾ? ಉಕ್ಕಲ್ಲ ಅಂದರೆ ಮಾಡಿ ಪರವಾಗಿಲ್ಲ.
ನಾನು ಯಾವಾಗಲೂ ಹಾಕಿದೀನಿ. ಅಂದ್ರೆ ಚಿಕನ್ ಜಾಸ್ತಿ ಆಗಿದ್ರೆ ಉಕ್ಕಿದ್ರೆ ಏನ್ ಮಾಡೋದು ಆಮೇಲೆ?
ಉಡಿ ಖಾರ
ಅಂದ್ರೆ ನಾನ್ ನಾನ್ ಹೇಳ್ತಿರೋದು ಹೆಂಗೆ ಅಂದ್ರೆ, ಉಕ್ಕಲ್ಲ ರೀ.
ತಿರುಗ್ಸು ನೋಡ್ತೀನಿ,
ಅಂದ್ರೆ ಏನಾಗ್ಬಿಡುತ್ತೆ ಅಂದ್ರೆ
ಬಿಡುತ್ತೆ, ತುಂಬ ಆಗುತ್ತೆ ಮೇಲ್ಗಡೆ ಎಲ್ಲ.
ನನಗ್ ಭಯ, ಓ ಇದಾಗ್ಬಿಡುತ್ತೆ ಏನಪ್ಪಾ.
ಕಡಿಮೆ ಉರಿಲಿ ಬೇಯಿಸಿ ಆಗುತ್ತೆ. ಏನು ಮಗನೇ,
ಯಾರಿಗೆ ಚಿಕನ್?
ಯಾರಿಗಿಷ್ಟ?
ಅಮ್ಮಂಗ.
ಅಪ್ಪಂಗ ದೇವಿಗೂ ಖುಷಿಂಗು
ಎಲ್ಲರಿಗೂ ಇಷ್ಟನಾ? ನಿಂಗೆ ಇಷ್ಟ ಮಗನೇ?
ನಮ್ ದಿವ್ ಮಟನ್ ಇಷ್ಟ, ಮಟನು ತಿಂತಾನೆ. ನಮ್ ಖುಷಿ ತಿಂತಾನ ಮಟನ.
ಹೌದಾ?
ನಮ್ ದಿವ್ ಮಟನು ತಿಂತಾನೆ.
ಬಿದ್ದೋಗು ಬಿದ್ದೋಗಲ್ಲ.
ಮೊನ್ನೆ ಗೈಸ್ ನಮ್ಮ ಕುರ್ಚಿನ ನಮ್ಮ ದಿವ ಮುರಿದಾಕಿರೋದು ನೋಡಿ,
ಬಿದ್ದಿ
ಬಿದ್ದು ಇದ್ರ ಮೇಲೆ ಕುತ್ಕೊಂಡು ಡ್ಯಾನ್ಸ್ ಮಾಡಿ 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 ಬೀಳ್ಸವನೆ.
ಹಿಂಗೆ ಡ್ಯಾನ್ಸ್ ಆಡ್ತೈತೆ, ಬಿದ್ದೋಯ್ತು.
ಹಾಂ ಹಾಂ ಡ್ಯಾನ್ಸ್ ಆಡ್ತಿದ್ರೆ ಬಿದ್ದೋಯ್ತಾ?
ಅದ್ರ ಮೇಲೆ ನಿಂತ್ಕೊಂಡಾರ ಡ್ಯಾನ್ಸ್ ಮಾಡ್ತಾರ.
ಹ್ಞೂ ಬುರುಡೆ ಬಿದ್ದೋಗಿದ್ರೆ,
ಗುದ್ದಾಗ್ತೀನಿ.
ಬುರುಡೆ ಗೇಟ್ ಆಗಿದ್ರೆ ಗೋಡೆ ಗುದ್ದಾಕ್ತಿದ್ದ.
ರೀ ಬನ್ನಿ
ಓದೋದು
ಸೊ ಹಾಗೆ ಇಲ್ಲಿ ಟೇಸ್ಟ್ ನೋಡ್ಬೇಕಂತೆ, ನಾವು ನೋಡಲ್ಲ ಗೈಸ್, ನೀವು ಮಾಡಿ ನಾವು ತಿಂತೀವಿ, ಪರವಾಗಿಲ್ಲ. ಸಪ್ಪೆ ಆಗಲಿ ಉಪ್ಪಾಗಲಿ ಪರವಾಗಿಲ್ಲ ಮಾಡಿ.
ಉಪ್ಪು ನೋಡಿ.
ಮುಖ ತೊಳ್ದಿಲ್ಲ ಇನ್ನು,
ಚಿಕನ್ ತಂದಿದ್ದು
ಮುಖ ತೊಳ್ದಿಲ್ಲ ಇನ್ನು.
ಬೇಗ ಲೇಟ್ ಆದ್ರು ನಮ್ಮನ್ನ ಲೇಟಾಗಿ ನಾನು ಎದ್ದೇಳಿಸ್ಬಿಟ್ಟು ಹೋದ್ರು ಚಿಕನ್ ತರಕ್ಕೆ.
ಹ್ಞೂ
ನಾನು ಇವ್ರು ಬರೋ ಕಾಯ್ಕೊಂಡ್ ಕೂತಿದ್ದಾಗ ಎಲ್ಲ ರೆಡಿ ಮಾಡ್ಬಿಟ್ಟಿದೀನಿ.
ಎಲ್ಲ ರೆಡಿ ಮಾಡಿ.
ಫ್ರೈಗೆ, ಬಿರಿಯಾನಿಗೆ ಎಲ್ಲದಕ್ಕೂ ರೆಡಿ ಮಾಡಿ ಇದನ್ನು ಕೂಡ ಮಾಡ್ಬಿಟ್ಟಿದೀನಿ.
ಹ್ಞೂ
ಅಷ್ಟು ಲೇಟಾಗಿ ಬಂದ್ರು. ಕಾಯಿ ಎಷ್ಟು ರೀ?
ಇವತ್ತು ಸಂಡೇ ಅಲ್ವಾ ಗೈಸ್, ತುಂಬ
ಕಾಯಿ ದುಡ್ಡು ಕೊಡ್ತಾ ಇದೀವಿ ಗೈಸ್.
ನಮ್ಮೂರಲ್ಲಿ ಇದ್ರೂ ತರಕ್ಕಾಗ್ದಲೆ ನಾವು ಜಾಮ್ ಒಂದು ಕೈ ಮೂವತ್ತೈದು ನಲ್ವತ್ತು ರೂಪಾಯಿ ಅದು ಚಿಕ್ಕ ಕೈ ಗೈಸ್, ತುಂಬ ರೇಟ್ ಜಾಸ್ತಿ ಆಗಿದೆ ಇವಾಗ.
ಹಾ, ಎಷ್ಟು ರೀ? ನೂರ ಐವತ್ತು ರೂಪಾಯಿ ಆಯ್ತಾ?
ಹ್ಞೂ ಅಷ್ಟು ನಾಲ್ಕು ಐದು ನೂರೈವತ್ತು ರೂಪಾಯಿ ತಗೊಂಡಿದ್ದಾರೆ. ಸೊ ಈ ಸಲ ಊರಿಗೆ ಹೋದಾಗ ತಗೊಂಬರ್ಬೇಕು ಒಂದು ಒಂದು ಇಪ್ಪತ್ತು ಕೈ
ನಮ್ಮ ತಗೊಂಡೋಗು ತಗೊಂಡೋಗು ಅಂದ್ರು. ನಾನೇ ಬೇಡ ಮುಂದೆ
ಅನ್ಕೊಂಬಂದ್ಲು. ಇಲ್ಲಿ ಕಾಯಿಗೆ ದುಡ್ಡು ಹಾಕಂಗಾಗಿದೆ ನಾವು.
ಹೊಟ್ಟೆ ಹಸ್ತೀವಿ ನೋಡಿ ಗೈಸ್, ನಮ್ಮ ಮಕ್ಕಳು.
ತಿನ್ನಿ ತಿನ್ನಿ. ಇವನು ಇವನು ತಗೊಟ್ಟಿದ್ ಬೇಡ, ಈಗ ಅವನೇ ಹೋಗಿ ತಗೋಬೇಕು.
ನಮ್ಮ ಇವಾಗ ನೋಡ್ಬಿಟ್ರೆ ವಿಡಿಯೋದಲ್ಲಿ ತಗೊಂಡೋಗು ಅಂದ್ರೆ ಏನು ಬೇಡ ಬೇಡ ಅಂತೀಯ, ಹಾ ಇವಾಗ ನೋಡು ಅಂತ ಬೈತದೆ.
ಹ್ಞೂ ನಿನ್ನ ಮಕ್ಕಳು ದಾಳಿ ಮಾಡ್ತಾ ಇದ್ದಾರೆ ಸೌತೆಕಾಯಿ ಮೇಲೆ.
ಇನ್ನೊಂದ್ ಇದೆಯಲ್ಲ,
ಎತ್ತಿಕ್ಕಿಲ್ಲ ಅಂದ್ರೆ ಇವಾಗ ಫುಲ್ಲು ಖಾಲಿ ಮಾಡ್ತಾರೆ.
ಹೊಟ್ಟೆ ಹಸ್ತೈತೇನೋ ಬಿಡ್ರಿ ಹೋಗ್ಲಿ.
ಸೊ ನೋಡೋಣ ಗೈಸ್, ತುಂಬ ಹಾಕ್ಬಿಟ್ಟು ಮಾಡ್ತಾ ಇದ್ದಾಳೆ ಬಿರಿಯಾನಿಗೆ, ಯಾವ ಥರ ಬರುತ್ತೆ ಅಂತ. ಉಕ್ಕುತ್ತಾ ಉಕ್ಕಲ್ವಾ ತೋರಿಸ್ತೀನಿ ಆಮೇಲೆ ನಿಮಗೆ. ನೋಡಿ ಗೈಸ್, ಬಾ ಅಂತ ತಮ್ಮನ್ ಕರ್ಕೊಂಡು ಎತ್ಕೊಂಡು ಹೋಯ್ತಾ ಇದನ್ನ. ಎಲ್ಲಿಗೆ ಹೋಯ್ತಾ ಇದೀಯ ಮಗನೇ? ಚೇರ್ ಮೇಲೆ ಚಿಚಿ ತಿನ್ನಕ್ಕಾಗಲ್ಲ, ಹೋಗಿ ತಿನ್ಕೋ, ನಮ್ಗೇನು ಪರವಾಗಿಲ್ಲ, ತಿನ್ನು, ಹೊಟ್ಟೆ ತುಂಬ ತಿನ್ನು.
ಲೇ ಈ ಹಳ್ಳಿ ಈ ಕಾಯಿ ಹೊಡ್ಕೊಡ್ರಿ.
ಏಯ್ ಏಯ್ ಅದು ನಿಂಬೆಹಣ್ಣು ಮಡಗು, ಖಾಲಿ ಹೊಟ್ಟೆಗೆ ನಿಂಬೆಹಣ್ಣು ತಿಂತಾರೆ, ಮಡಗು ಮಡಗು. ಸೌತೆಕಾಯಿ ತಾಳಿ, ಸೌತೆಕಾಯಿ ತಾಳಿ. ಸಾಕು ಮಕ್ಕಳ, ಚಿಕನ್ ತಿನ್ನಕ್ಕಾಗಲ್ಲ, ಸಾಕು ಸಾಕು. ಯಪ್ಪ ನೋಡಿ ಗಾಯ್ಸ್, ಫೈನಲಿನೂ ಉಕ್ಲಿಲ್ಲ. ನಾನು ಉಕ್ಕುತ್ತೆ ಅನ್ಕೊಂಡೆ,
ಐನೂರು ರೂಪಾಯಿ ಕೊಡೋದಾರೆ.
ಉಕ್ಸಿದ್ರೆ ನಾನು ಐನೂರು ರೂಪಾಯಿ ಕೊಡ್ತಿದ್ದೆ, ಉಕ್ಕಿಲ್ವಲ್ಲ ಕೊಡಲ್ಲ. ಓಕೆನಾ?
Thank you so much. ನಾನು ಇವಾಗ ಕಾಯಿ ತುರ್ದು ಕೊಟ್ರೆ ನೀವು ಕೇಳಿದ್ ಕೊಡ್ತೀನಿ.
ಹೌದಾ? ನಂಗೊಂದು ಎರಡು ಸಾವಿರ ಬೇಕು, ಕೊಡ್ತೀಯಾ? ಕೊಡ್ತೇನೆ ಟುಮಿ. ನೋಡಿ ನೋಡಿ, ಇನ್ನೊಂದು ವಿಷಯ ಆಗ್ತಾ ಇದೆ. ಏನೋ ಏ ಉಪ್ಪುಡ ಉಪ್ಪುಡ ಲಾಸ್ಟಲ್ಲಿ ಒಂಚೂರು ಉಪ್ಪುಡ್ತು ಆಯ್ತು.
ಎಲ್ಲ ಉಪ್ತಾ
ಹ್ಮ್ ಚೂರು ಆಫ್ ಮಾಡಿದ್ದೆ ಎರಡು ಖುಷಿಯಲ್ಲಿ. ಇದು ಹ್ಮ್ ಏನೋ ಏನ್ ಮಾಡಿದೆ ಉಕ್ಕದಂಗೆ?
ಆಫ್ ಮಾಡಿ ಹಂಗೆ. ಏನ್ ಮಾಡೋಣ?
ಒಂದೊಂದ್ಸಲ ಒಂದು ಕಮ್ಮಿ ಅನ್ನ ಮಾಡಿದ್ರೆ ಉಕ್ಕುತ್ತಲ್ಲ ಯಾಕೆ?
ಹ್ಞೂ, ಕಡಿಮೆ ಅನ್ನ ಮಾಡಿದ್ರೆ ಉಕ್ಕುತ್ತೆ.
ಹ್ಮ್ ಇವಳಿಗೆ ಕಾಯಿ ಸಾರು ಕೊಡ್ಬೇಕಂತೆ, ನಂಗೆ ಎರಡು ಸಾವಿರ ಕೊಡ್ತಾಳ.
ಏನ್ ಗೊತ್ತಾ, ಪಲಾವ್ ಉಕ್ಕಲ್ಲ, ಆ ಆಮೇಲಿಂದ ಬಿರಿಯಾನಿ ಉಕ್ಕಲ್ಲ, ಅದೇ ಅನ್ನ ಮಾಡಿದ್ರೆ ಉಕ್ಕುತ್ತೆ.
ಹಾ, ಬಿರಿಯಾನಿ ಉಕ್ಕಲ್ಲ. ಹ್ಮ್ ಹ್ಮ್ ಸರಿ, ಇವಾಗ ಅದೇನು ರುಬ್ಕೊ ತುರ್ಕೊಡ್ತೀನಿ, ಏನ್ ಕೊಡ್ತೀಯಾ?
ಏನ್ ಕೊಡಲ್ಲ, ಏನು ತುಂಬಾ.
ಎದ್ನಲ್ಲಿ ಡುಮ್ಮಿ. ಕರೆಂಟ್ ಹೋಯ್ತು ಗೈಸ್, ಕರೆಂಟ್ ಭಾನುವಾರ ಕರೆಂಟ್ ಇಲ್ಲ ಅಂದ್ರೆ ಬೇಜಾರಾಗುತ್ತೆ.
ಅಪ್ಪ ಆನ್ ಮಾಡಲ್ಲ ಅಪ್ಪ.
ಆ ಬಾಕ್ಸ್ ಕೊಡಿ ಹಂಗೆ.
ಏನ ಅಪ್ಪ ಕರೆಂಟ್ ಹಾಳು ಮಾಡದ್ನ?
ಹ್ಮ್.
ಯಾರಿಗೆಲ್ಲ ಈ ಸಿನಿಮಾ ಇಷ್ಟ ಕಮೆಂಟ್ ಹಾಕಿ ಗೈಸ್. ನಮ್ಮ ನವಿಗೆ ಫೇವ್ರೆಟ್, ತುಂಬಾ ಸಲ ನೋಡಿದ್ದಾಳೆ, ಅದ್ರನ್ನು ಇಷ್ಟ ಆಗುತ್ತೆ.
ನನಗಂತೂ ಮುದ್ದು ಸುಮ್ನಿರು.
ಸುಮ್ಮನೆ ಇರ್ಬೇಕಂತ ಅವಳು ನೋಡ್ತಾ ಇದ್ದಾಳೆ. ಕರೆಂಟ್ ಬೇರೆ ಹೋಗಿತ್ತು ಮಧ್ಯದಲ್ಲಿ. ಸೊ ಬನ್ನಿ ಗೈಸ್, ಬಿರಿಯಾನಿ ರೆಡಿ ಆಗಿದೆ. ಯಾವ ಥರ? ಗ್ರೀನಾ ರೆಡ್?
ಗ್ರೀನ್
ಗ್ರೀನ್. ನಮ್ಮಲ್ಲಿ ಎರಡು ಥರ ಬಿರಿಯಾನಿ ಮಾಡ್ತಾಳೆ ಗೈಸ್ ಇವಳು. ಒಂದೊಂದ್ಸಲ ತಿನ್ಬೇಕು ಅನ್ಸಿದ್ರೆ ಗ್ರೀನು, ಒಂದೊಂದ್ಸಲ ರೆಡ್.
ಆಮೇಲೆ ಎಲ್ಲನೂ
ಎಲ್ಲ ಕಲರಾ? ಹ್ಞೂ
ಈ ತರ ಮಾಡ್ಬಾರ್ದು ಗೈಸ್, ಹೇಳ್ಬೇಕು ಅಂದ್ರೆ.
ಹ್ಞೂ ದಮ್ ಬಿರಿಯಾನಿ ಮಾಡ್ಬೇಕಾ? ದಮ್ ಹಾಂ
ಅಲ್ಲ, ಇದು ಇಷ್ಟು ತುಂಬಾ ಕುಕ್ಕರ್ ತುಂಬಾ ಹಿಂಗ್ ಬರಂಗ್ ಮಾಡ್ಬಾರ್ದು, ಬ್ಲಾಸ್ಟ್ ಆಗುತ್ತೆ ಒಂದೇ ಸಲ.
ಹ್ಞೂ ಡಮ್ ಅಂದ್ಬಿಡುತ್ತೆ ಭಯ.
ಆದ್ರೆ ಏನ್ ಮಾಡೋದು, ದೇವ್ರನ್ನ ನೆನ್ಸ್ಕೊಂಡ್ ಇಟ್ಟಿದ್ದೆ, ಏನೂ ಆಗಿಲ್ಲ ಸದ್ಯಕ್ಕೆ. ಪ್ರತಿ ಸಲ ಗೊತ್ತಿರುತ್ತೆ ಆಗುತ್ತೆ ಅಂತ, ಹಂಗಾರು ದೊಡ್ಡ ಕುಕ್ಕರ್ ಅಲ್ಲಿ ಮಾಡಲ್ಲ.
ಹ್ಞೂ
ಹ್ಮ್ ಇದ್ರಲ್ಲಿ ಮಾಡ್ಬಿಟ್ಟು ದೇವ್ರನ್ನ ನೆನ್ಸ್ಕೊಡ್ದು, ದೇವ್ರೇ ಏನೋ ಆಗ್ದೆ ಹೋದ್ರೆ ನನ್ ಕಾಪಾಡಪ್ಪ ಅಂತ. ತುಂಬಾ ಸಲ ಹತ್ರ ಮಾಡ್ಕೊಂಡಿದೀನಿ, ಏನೂ ಆಗಿಲ್ಲ ಸದ್ಯಕ್ಕೆ.
ನೀವು ಯಾರಾದ್ರೂ ಈ ಥರ ಅನ್ಕೊಂಡಿದ್ದೀರಾ ಕಮೆಂಟ್ ಹಾಕಿ. ನಮ್ಮ ನವಿ.
ಇನ್ಮೇಲಿಂದ ಮಾಡಬಾರ್ದು, ತುಂಬಾ ಸಲ ಅನ್ಕೊಂಡಿದೀನಿ, ಎಷ್ಟೊಂದು ಕಾಪಾಡ್ತಾನೆ ಅಲ್ವಾ, ಯಾವ್ದಾರು ತಪ್ಪಿ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಸರಿ, ಇವಾಗ ತಿನ್ನೋದಾ? ಆಮೇಲೆ ಮಾಡಿರೋದು ಬಂದ್ರೆ ಅದೆಲ್ಲ ಆಫ್ ಮಾಡ್ರಿ ಸಾಕು. ಫಸ್ಟ್ ತಿಂಡಿ ಮಾಡೋಣ, ಟೈಮ್ ಆಗಿದೆ.
ಹ್ಮ್
ಇವರೆಲ್ಲ ಒಂದೇ ಸಲ ಮಾಡ್ಬಿಟ್ಟು ಕುತ್ಕೊಂಡ್ಬಿಡೋಣ ಸಂಜೆ ತನಕ. ಇನ್ನ ಗಂಡನ ಜೊತೆ ಕಿತ್ತಾಡ್ಕೊಂಡು ಜಗಳ ಮಾಡ್ಕೊಂಡು ಅಂತವ ಮೊಬೈಲ್ ನೋಡೋದು, ಕಿತ್ತಾಡೋದು, ಜಗಳ ಮಾಡೋದು ಸಂಜೆ ತನಕ, ಆಮೇಲೆ ಮುನ್ಸ್ಕೊಳ್ಳೋದು. ಆಮೇಲೆ ಸಂಜೆ ಇವತ್ತು ಭಾನುವಾರ ನನ್ನ ಜೊತೆ ಇರೋದೆಲ್ಲ ಕೆಲ್ಸಕ್ಕೆ ಹೋಗ್ತೀಯ ಅಂತಾಳೆ ಗೈಸ್. ಹಾಂ ಚೆನ್ನಾಗಿರ್ತೀವ, ಒಂದು ಯಾವ್ದಾರು ಒಂದು ಟೈಮಲ್ಲಿ ಏನಕ್ಕಾರ ಒಂದು ಕಿರಿಕಾಗುತ್ತೆ.
ಹಾ, ನಾನೇ ಹೇಳ್ದಂಗಿಲ್ಲ, ಫೋನ್ ನೋಡ್ಕೊಂಡೇ ಕೂತ್ಕೊಳ್ಳೋದು.
ಇನ್ ಸಂಜೆ ತನಕ ಹ್ಞೂ ಫೋನ್ ನೋಡೋದಲ್ಲ ಗೈಸ್, ನಾನು ಫೋನ್ ನೋಡ್ಕೊಂಡು ತಿಂಡಿ ತಿಂತಿರ್ತೀನಿ ಅನ್ಕೊಳ್ಳಿ, ಅದ್ ಕೊಡಿ ಇದ್ ಕೊಡಿ ಅಂತಳ, ನಾನು ಕೇಳಿಸ್ಕೊಂಡಿರಲ್ವಾ, ಇನ್ನು ಅಷ್ಟೇ ಮುಗೀತು, ಮುನ್ಸ್ಕೊಂಡ್ರೆ ಮುಗೀತು, ಸಂಜೆ ತನಕ ಮಾತಾಡ್ಸಲ್ಲ.
ಏನ್ ಗೊತ್ತಾ ಗೈಸ್, ಎಲ್ಲಾ ತೀರಾನು ಕೆಲ್ಸ ಮಾಡ್ಬಿಡ್ತೀನಿ. ಇವ್ರ ಜೊತೆಲಿ ಇರ್ಬೇಕಾದ್ರೆ ನನ್ ಕೆಲ್ಸ ಮಾಡಕ್ ಇಷ್ಟನೇ ಆಗಲ್ಲ.
ಹ್ಞೂ ನಾನೇ ಮಾಡೋಕೋ.
ಇವ್ರ ಜೊತೆಗ್ ಬಂದ್ರೆ ಇಷ್ಟ ಆಗುತ್ತೆ. ನಾನ್ ಒಬ್ಳೇ ಮಾಡೋದು, ಇವ್ರು ಮೊಬೈಲ್ ನೋಡ್ಕೊಂಡು ಆರಾಮಾಗಿರೋದು, ನಾನು ಒಬ್ಳೇ ಮಾಡೋದಂದ್ರೆ ಇಷ್ಟ ಆಗಲ್ಲ. ಅಂದ್ರೆ ಯಾವಾಗ್ಲೂ ಮಾಡ್ಕೊಡ್ತೀನಿ, ಅಂದ್ರೆ ಜೊತೆಲಿ ಇದ್ದಾಗ ಭಾನುವಾರ ಆ ಟೈಮಲ್ಲಿ ನನ್ಗೆ ಏನಾಗ್ಬಿಡುತ್ತೆ, ಅದಕ್ಕೆ ಬೆಳಿಗ್ಗೆನೆ ಎಲ್ಲ ಮಾಡಿದ್ರೆ ಏನ್ ಕಚ್ಚಾಡಲ್ಲ ಅಲ್ವಾ.
ಹ್ಮ್ ಹ್ಮ್
ಕಚ್ಚಾಡ್ತೀವಿ ಅಂದ್ರೆ ಬೇರೆ ಬೇರೆ ವಿಚಾರಕ್ಕೆ.
ಹ್ಮ್ ಸರಿ.
ಒಂದ್ಸಲ ಅಡ್ಗೆ ವಿಚಾರ ಕಚ್ಚಾಡಿರ್ತೀವಿ.
ಹ್ಮ್
ನೀನ್ ಮಾಡ್ಕೊಡು ಮುದ್ದು, ಹೆಂಡತಿಗೆ ನಾನು ಇಲ್ದೋದಾಗ ಮಾಡ್ಕೊಂಡ್ ತಿನ್ನುವೆ, ಹೆಂಡತಿಗೆ ಅಂತ ಯಾವ ತರ ಮಾಡ್ಕೊಟ್ಟಿದ್ಯಾ ಅಂತ ಅದು ಆ ವಿಚಾರ ತೆಗ್ದು ಕಚ್ಚಾಡ್ತೀವಿ ಒಂದೊಂದ್ ಟೈಮ್.
ಹ್ಮ್ ಸರಿ, ಓಕೆ ಗೈಸ್, ನಮ್ಮ ಮಕ್ಳು ಈಚೆ ಕಡೆ ಸೈಕಲ್ ಹೊಡಿತಾ ಇದ್ದಾರೆ, ಅವ್ರು ಕರ್ಕೊಂಬರ್ತೀನಿ, ತಿಂಡಿ ಮಾಡೋಣ. ಸಾಕು, ಆಫ್ ಮಾಡೋದು, ತಿಂಡಿ ಹಾಕೊಡು, ಹೊಟ್ಟೆ ಹಸಿತೈತಿ.
ಹಾಕೊಳ್ಳಿ ನೀವು, ನಾನು ಇದೊಂದು ರುಬ್ಬಿಡ್ತೀನಿ,
ನೋಡಿ ಗೈಸ್, ನೋಡಿ ಗೈಸ್, ನೋಡಿ, ಇದು ನಮ್ಮಲ್ಲಿ ಮಾಡ್ಬೋದು ತಾನೆ, ಅದು ನಮ್ಮ ಆಫ್ ಮಾಡು.
ಹಾಕೊಂತೀನಿ, ನಾನು ಹಂಗೇನೆ ಮಾಡ್ತೀನಿ.
ಬೇಡ, ಒಟ್ಟಿಗೆ ತಿನ್ಬೇಕಲ್ವಾ?
ಪ್ಲೀಸ್ ಸುಮ್ನೆ ಆ ಸುಮ್ನೆ ಹೋಗಿರಿ.
ಹಾ, ಬನ್ರಾ,
ರುಬ್ತಾ ಇದೀನಿ ಇವಾಗ, ಬೇಗ ಅಲ್ಲಿ ಹೋಯ್ತೈತೆ.
ಬನ್ನಿ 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 ಬನ್ನಿ. ಓಕೆ ಗೈಸ್, ನಾವು ತಿಂಡಿ ತಿಂದು ಸಿಗ್ತೀವಿ ನಿಮ್ಗೆ.
ಹ್ಮ್ ಆಯ್ತು.
ನೋಡಿ ಗೈಸ್, ಸಂಡೇ ಮನೇಲಿ ಇರೋಣ ಅಂದರೆ ಮಳೆ ಹೆಂಗೆ ಬರ್ತೈತೆ ಅಂತ ಕಾಣಿಸ್ತಾ ಇಲ್ಲ ಅನ್ಸುತ್ತಲ್ಲ ನಿಮಗೆ? ಕಾಣಿಸ್ತಾ ಇಲ್ಲ, ಬ್ರೈಟ್ನೆಸ್ ಜಾಸ್ತಿ ಮಾಡಿದ್ರು. ಆದರೆ ಇಲ್ಲಿ ಬರ್ತಾನೆ ಇಲ್ಲ. ಇಲ್ಲಿ ನಮ್ಮ ಗಿಡಗಳಿಗೆ ನೀರು ಹಾಕಿಲ್ಲ ನಾನು, ಮಳೆ ಬರುತ್ತೆ ಅಂತಾನೆ ಬರ್ತಾ ಇಲ್ಲ. ಅಲ್ಲಿ ಸಿಕ್ಕಾಪಟ್ಟೆ ಜೋರಾಗಿ ಬರ್ತೈತಿ. ನಮ್ಮ ಮಕ್ಕಳು ಕಿತ್ತಾಪತಿ ಮಾಡ್ತಾನೆ ಇದ್ದಾರೆ. ಸೊ ನೋಡಿ ಗೈಸ್, ಒಳಗಡೆ ಬರ್ತಿದ್ದಂಗೆ ನಮ್ಮ ನವೀನ್ ಕೂತ್ಕೊಂಡಿದ್ದಾರೆ. ಅಡುಗೆ ಏನು ಮಾಡಿಲ್ಲ, ಬೆಳಗ್ಗೆ ತಿಂಡಿ ತಿಂದಿದ್ದೆಲ್ಲ ಆಯ್ತಲ್ವ, ಹನ್ನೆರಡು ಗಂಟೆ ತಿಂಡಿ ತಿಂದಿದ್ರು. ಸೊ ಇವಾಗ ಇವ್ರಿಗೆ ಊರಲ್ಲಿದ್ದಾಗ ನಾನು ಹೇಳ್ತಾ ಇದ್ದೆ, ಬನ್ನಿ ಬೆಂಗಳೂರಿಗೆ, ನಾನು ಏನು ಬೇಕಾದ್ರೂ ಮಾಡ್ಕೊಡ್ತೀನಿ ಅಂತ, ಮಾಡ್ಕೊಟ್ಟಿಲ್ಲ ಅಂತ ಕೇಳ್ತಾನೆ ಇದ್ರು. ಸೊ ಅದಕ್ಕೋಸ್ಕರ ಇವಾಗ ಇವ್ರಿಗೆ ಮುದ್ದೆ ತಿನ್ಬೇಕು ಅನ್ಸ್ತೈತಂತೆ, ನನ್ನ ಕೈಯಾರೆ ಮಾಡ್ಕೊಡ್ತೀನಿ, ಅದನ್ನ ಇವಳು ತಿಂದ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತಾಳೆ ಹೆಂಗಿತ್ತು ಅಂತ. ಮುದ್ದೆ ಹೆಂಗಿರುತ್ತೆ ಗೈಸ್, ಸಾಂಬಾರು ಚೆನ್ನಾಗಿದ್ರೆ ಮುದ್ದೆ ಚೆನ್ನಾಗಿರುತ್ತಲ್ವ. ಸೊ ಹೊರಗಡೆ ವೆದರ್ ಮಳೆ ಗುವೆ, ಮುದ್ದೆ ಚಿಕನ್ ಸಾಂಬಾರ್ ಜೊತೆ ಸಖತ್ತಾಗಿರುತ್ತೆ ಟೇಸ್ಟ್, ಅಲ್ಟಿಮೇಟ್. ಮಾಡ್ಕೊಡ್ತೀನಿ, ಓಕೆನಾ? ನನ್ನ ಹೆಂಡತಿ ಖುಷಿ ಪಡಿಸೋದ್ರಲ್ಲಿ ಸಿಗೋ ಖುಷ ಖುಷಿ ಯಾವ್ದ್ರಲ್ಲೂ ಇಲ್ಲ ಗೈಸ್.
ಕುಶ ಕುಶ ಹೌದಾ?
ಸ್ಪೆಲ್ಲಿಂಗ್ ಒಂದೊಂದ್ಸಲ ಮಿಸ್ಟೇಕ್ ಆಯ್ತವಮ್ಮ, ಅಡ್ಜಸ್ಟ್ ಮಾಡ್ಕೋಬೇಕು. ಮಳೆ ನೆನೆ ಬನ್ನಿ, ಹೇಳದೆ ತಡ ಗೈಸ್ ಬಂದಿದ್ರು.
ಬೇಡಪ್ಪ ಬೇಡ, ಹೋಗಲ್ಲ ಬಿಡು, ಹೋಗಲ್ಲ, ಸುಮ್ನೆ ಬಂದೆ.
ನೆನೆಸ್ಲ ಗೈಸ್ ಉಳ್ಳ ಕಮೆಂಟ್ ಹಾಕಿ ನೀವು ನೆನೆಸ್ತೀನಿ.
ಬೇಡ ಬೇಡ,
ನಾನು ಹೇಳದೆ ತಡ ಹೋಗೋದು. ನೋಡಿ ಗೈಸ್, ಚೆನ್ನಾಗಿ ತಿರುಗ್ಬಿಟ್ಟು ಅಲ್ಲೇ ನಿಂತ್ಕೊಂಡವಳು, ಮಳೆ ಬಂದು ಚೆನ್ನಾಗಿ ನೆಂದೋಡ್ಲು. ತಲೆ ತಿರುಗು ತಿರುಗು ತಿರುಗು, ಬಿದ್ದೋಗಿ ಒಂದ್ ತಿರುಗು, ಜ್ವರ ಬಂದ್ ಮಲ್ಕೊಂಡ್ರೆ ಗೈಸ್.
ನಾನ್ ಬರ್ತೀನಿ ಅಂತ ಮಳೆ ಬರಲ್ಲ ತಾನೆ.
ಅವಳೇ ಕಾರಣ, ನಾನೇ ನೆನೆಲಿ ಅಂತ ಬಿಟ್ಟಿದ್ದೆ.
ಅಯ್ಯಪ್ಪ, ನಮ್ಮ ಅಮ್ಮ ನೋಡ್ರೆ ಬೈತೆ ಒಂದು. ಪ್ಲೀಸ್ ಒಂದು ಬೇಡ ಪ್ಲೀಸ್ ಒಂದು.
ಬೈಸ್ಕೊಳ್ಳೋಳು ನಿಂತಾನೆ, ನಾವೇನ್ ಮಾಡಕ್ಕಾಗುತ್ತೆ. ತಲೆ ಒರ್ಸ್ಕೋ ಅಂತ ನಡಿ ಒಳಗಡೆ, ಕಣ್ಣೊಳಗೆಲ್ಲ ನೀರು ತುಂಬ್ಕೊಂಡು ಹೋಗಿ ಇನ್ನೊಂದ್ಸಲ ಆಟ ಆಡೋಗು.
ಆಯ್ತು, ಅಲ್ಲಿ ಹೊಡಿ. ಬೇರೆ ತಗೊಳದ್ ಬೇಡ. ಆ ಹೊಟ್ಟೆ ಹೊಡಿಬಾರ್ದಂತೆ. ಆ ನಾವು ಹೋಗುತ್ತೆ ಬೇಬಿ, ನಾವು ಮತ್ತೆ
ನೆನೆಯೋದ್ಯಾಕೆ, ಈ ತರ ಅನುಭವಿಸೋದ್ಯಾಕೆ?
ಯಾರಿಷ್ಟ ಊಟ ತಿನ್ನಿಸ್ತಾ ಯಾರು?
ನೋಡಿ ಗೈಸ್, ಅವರಪ್ಪ ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಇವತ್ತು ಅವರೇ ತಿನ್ನಿಸ್ತಾ ಇದ್ದಾರೆ.
ಬೆಳಗ್ಗೆ ತಿನ್ನಿಸ್ತಾ ಯಾರು?
ನಾನು ಯಾವಾಗಲೂ ತಿನ್ಸಲ್ಲ ಮಕ್ಳಿಗೆ, ಅವರೇ ತಿಂತಾರೆ. ನನ್ನ ಕೈಲಿ ತಿನ್ಸ್ಕೊತಾನೆ, ದಿವ ತಿನ್ಸ್ಕೊತಾನೆ, ಆದ್ರೆ ಖುಷಿ ತಿನ್ಸ್ಕೊಳಲ್ಲ. ದಿವ ದೊಡ್ಡವನಾಗಿದ್ದಾನೆ, ಅವನೇ ಕಲ್ತ್ಕೋಬೇಕು. ಸ್ಕೂಲ್ಗೆ ಹೋದಾಗೆಲ್ಲ ಅವ್ನು ಒಬ್ಬನೇ ತಿನ್ನೋದು ಕಲಿಬೇಕು. ಇವಾಗ ತಿನ್ಸೋದು ಹೆಂಗ್ ಅಭ್ಯಾಸ ಮಾಡ್ತೀವಿ, ಅವಾಗಲೂ ನಾವು ಬೇಕೇ ಬೇಕು ಅಂತ ಆಟ ಮಾಡ್ತಾರೆ.
ಇಡಿ.
ಅದಕ್ಕೋಸ್ಕರ ನಾನು ತಿನ್ಸೋದು ಅವನಿಗೂ ಅಷ್ಟೇ, ಅವ್ನು ಅವ್ನು ತಿನ್ಸ್ಕೊಳ್ಳೋದೆಲ್ಲ ಬಿಡಿ, ಬಟ್ಟೆ ಬಿಚ್ಕೊಂಡು ಬೆಳಗಿಂದ ಓಡಾಡ್ತಿದ್ದಾರೆ ಅವರು ಸಾಹೇಬ್ರು. ಇವನು ತಿನ್ಸ್ಕೊತಾನೆ. ಫಸ್ಟ್ ಇವನು ಚಿಕ್ಕದ್ರಲ್ಲಿದ್ದಾಗ ತಿನ್ನೋನು, ಇವಾಗ ತಿನ್ಸು ತಿನ್ಸೋಮ್ಮ ಅಂತಾನೆ. ಆದ್ರೆ ಇವತ್ತು ಅವ್ರ ಅಪ್ಪನ ಹತ್ರ ತಿನ್ಸ್ಕೊತಾ ಇದ್ದಾನೆ. ಅವ್ರ ಅಪ್ಪ ಪ್ರೀತಿಯಿಂದ ಪೀಸ್ ಎಲ್ಲ ಬಿಡಿಸಿ ಅನ್ನ ಊಟ ಮಾಡಿಸಿ ಕ್ಲೀನಾಗಿ ಇವತ್ತು.
ಯಾಕೆ ಯಾರಿಷ್ಟ?
ಅಮ್ಮ
ಬೆಳಗ್ಗೆ ತಿನ್ಸಿದ್ರು
ಅಮ್ಮ ಅಪ್ಪ
ಒಬ್ರು ಹೇಳಿ, ಇಬ್ರಾಗ ಒಬ್ರು.
ಕಾಕ ಕಾಕ
ಅಮ್ಮ ಇಲ್ಲ ಅಪ್ಪ? ಅಪ್ಪನ ಅಮ್ಮನ ಬೇಗ ಹೇಳ್ಬೇಕು.
ಅಮ್ಮ
ಏ ಚಿಮ್ಮನೆ
ದೊಡ್ಡದು ಅಮ್ಮ, ಚಿಕ್ಕದು ಅಪ್ಪ.
ಚಿಕ್ಕ ಆಯ್ತು ಹೇಳಿ.
ನೋಡಿ ಗೈಸ್, ಇಂಡೈರೆಕ್ಟ್ ಆಗಿದ್ದು ನಾನು ಡುಮ್ಮಿ ಅಂತ ಹೇಳಂಗೈತೆ.
ಕರೆಕ್ಟ್, I five.
ಇವನೇನು ಗೊತ್ತಾ ಗೈಸ್, ನಾನು ಹೊಡಿತೀನಿ, ನಾನು ಎದುರಿಸ್ತೀನಿ ಅಂದ್ಬಿಟ್ಟು ಇವನು ಅಮ್ಮ ಅಂತ ಹೇಳೋದು. ನಿಜ ಹೇಳ್ಬೇಕು ಅಂದ್ರೆ ಅವ್ರ ಅಪ್ಪ ಅಂದ್ರೇನೆ ಇಷ್ಟ ಇವನಿಗೆ.
ಒಂದ್ ದಿನನೂ ಹೇಳಿದೆ ಬಾಯ್ಬಿಟ್ಟು.
ಆ ಬಾಯ್ಬಿಟ್ಟು ಹೇಳಲ್ಲ, ಸುಮ್ಮನೆ ಅವ್ರ ಅಪ್ಪನ್ ರೇಗಿಸ್ತಾನೆ. ಆ ಅವ್ರು ಬೇಜಾರಾದಾಗ ಅಪ್ಪ ಅಪ್ಪ ಹ್ಞೂ ಅಂತ ರೇಗ್ಸೋದವನು.
ಯಾರಿಷ್ಟ?
ಅಮ್ಮ ಅಪ್ಪ.
ನಮಗೆ ಮುದ್ದೆ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗು ತಿನ್ಸ್ಕೊಂಡ್ ಬರ್ತೀನಿ ಗೈಸ್. ಅಲ್ಲಿ ಇಟ್ಬಿಟ್ಟು ಬಂದಿದ್ದೀನಿ ಅಂತ ಬೈಬೇಕಲ್ವಾ, ಅದಕ್ಕೋಸ್ಕರ.
ಹ್ಮ್ ನಾನು ಇಲ್ಲೆಲ್ಲ ಮೆಸಿ ಮೆಸಿ ಥರ ಆಗಿತ್ತು, ಇದೆಲ್ಲ ಕ್ಲೀನ್ ಮಾಡಿಕೊಂಡೆ. ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ಒಂದು ಪಾತ್ರೆ ಒಂದು ತೊಳೆದ್ಬಿಟ್ರೆ ನನ್ನ ಕೆಲಸ ಮುಗೀತು. ನಾನು ಈ ಕಡೆ ಸೈಡ್ ಇಟ್ಕೊಳ್ಳೋದೇ ಇಲ್ಲ ಮುದ್ದು ಮುದ್ದೆದ ಆ ಕಡೆ ಸೈಡ್ ಇಟ್ಕೋತೀನಿ. ಗಮ್ ಅಂತೈತಾ?
ಬೈಬೇಕಿನ
ಇನ್ನು ಬೇಬೇಕಾ? ಕಾಲು ಗಂಟೆಯಿಂದ ಕಡಿಮೆ ಉರಿಲೇ ಬೇಯಿಸ್ತಿದ್ರೆ ಅದೆಲ್ಲಿ ಬೇಯುತ್ತೆ ಹೇಳು?
ಇದು ಮುಕ್ಕುತ್ತೆ.
ಉಕ್ಕಿದ್ರೆ ಒಂದ್ ಸ್ವಲ್ಪ ನೀರು ಬಸ್ಕೋಬೇಕು. ನೀನ್ ಹಂಗ ಅಂದ್ಬಿಟ್ಟು ಗ್ಯಾಸ್ ವೇಸ್ಟು, ಅಲ್ಲೆಲ್ಲ ಉಕ್ಸ್ತಾ ಇದ್ದೀರಾ ಎಷ್ಟೊತ್ತು.
ಓಕೆ
ಯಪ್ಪ, ನನಗಂತೂ ನಿಜವಾಗ್ಲು ಗೈಸ್ ನಮ್ಮನೆಯವ್ರದ್ದು ಐತಲ್ಲ, ನಾನೇ ಮಾಡ್ಬಿಟ್ರೆ ಆಗುತ್ತೆ ಅನ್ಸ್ಬಿಡುತ್ತೆ, ಅಷ್ಟು ಗಲೀಜ್ ಮಾಡಿರ್ತಾರೆ.
ಆಯ್ತು ಕಣೆ ಡಮ್ಮಿ. ಏನ್ ಮಾಡೋದು, ನೀರು ಜಾಸ್ತಿ ಹಾಕ್ಲಿಕ್ಕೆ ನೀರು ಬರ್ತಾರೆ.
ಆ ನೋಡಿ ಗೈಸ್, ಎಷ್ಟು ಮರ್ಯಾದೆ ಕೊಟ್ಟು ಮಾತಾಡ್ಸ್ತಾರೆ ನನ್ನ ಟೈಮು. ಆಯ್ತು ಕಣೆ ಡುಮ್ಮಿ ಅಂತೆ ನೋಡಿ ಹೆಂಗೈತೆ ಅಂತ. ಇವಾಗ ಕುದಿ ಚೆನ್ನಾಗಿ ಬೇಯ್ ಬೆಂದಿರುತ್ತೆ, ತಿರುಗಿಸಿ.
ಗುರುವಿಗೆ ತಿರುಮಂತ್ರ
ಅಣ್ಣ ನೀನ್ ನನ್ನ ಹತ್ರನೇ ಹೇಳ್ಸ್ಕೊಂಡ್ ಮಾಡಿದ್ದು, ಹಸಿಟ್ಟೆಲ್ಲ ಚೆಲ್ಕೊಂಡು. ಯಪ್ಪ ಶಿವ, ನಂಗೆ ಆಗಲ್ಲ ಕಣಪ್ಪ. ಅಯ್ಯೋ
ನೀನೇ ಮಾಡ್ಕೋದಿತ್ತಲ್ಲ.
ಹೆಂಗೆ ಹೆಂಗೆ
ಹ್ಮ್ ಅಯ್ಯೋ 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 ಮುದು ಪ್ಲೀಸ್ ಕಣ, ಪ್ಲೀಸ್ ಕಣ.
ಮುದ್ದೆ ಹಂಗೆ ತಿರ್ಬೇಕಣೆ ಗೈಸ್, ಮುದ್ದೆ ಹಂಗೆ ತಿರುದಿಲ್ಲ ಅಂದ್ರೆ
ಆ ಅದೆಲ್ಲ ಬೀಳ್ಬೇಕು ಕೆಳಗಡೆ, ನನ್ ಸುಮ್ನಿರಲ್ಲ ಮಧು.
ಹೂ
ಅಯ್ಯೋ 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 ಅಯ್ಯೋ, ಗ್ಯಾಸ್ ಹೋಗುತ್ತೆ.
ನೀನ್ ಹಿಂಗೆ ತಾನೇ ಕುಟ್ಟೋದು.
ನಾನ್ ಹಂಗ್ ಕುಟ್ಟಲ್ಲ.
ಬಿದ್ಬಿಟ್ಟು
ನೋಡಿ ಗೈಸ್, ಗ್ಯಾಸ್ ಸುತ್ತ ಗಲೀಜ್ ಮಾಡಿ ನಾನು ಯಾವತ್ತೂ ಇಷ್ಟು ಗಲೀಜ್ ಮಾಡ್ಕೊಂಡು ಮುದ್ದೆನೆ ಮಾಡಲ್ಲ ಗೈಸ್. ಒಂಚೂರ್ ನೀರ್ ಹಾಕೊಳ್ಳಿ, ತುಂಬಾ ಗಟ್ಟಿ ಮಾಡ್ಬಿಟ್ಟು ಒಂಚೂರ್ ನೀರ್ ಹಾಕೊಳ್ಳಿ. ಒಂದ್ ತಿರ್ಗ್ಸಿ, ಕೆಳಗಡೆ ಇಟ್ಕೊಂಡ್ ತಿರ್ಗ್ಸಿ ಸ್ವಲ್ಪ ಮೇಲೆ. ಏನವ ನಿನಗೂ ಮಾಡಕ್ ಬರುತ್ತೆ ಮಗ್ನೆ ಮುದ್ದೆನಾ?
ಹ್ಮ್ ದೊಡ್ಡನಾಗ್ಬೇಕು.
ದೊಡ್ಡೋನಾಗ್ಬೇಕಾ?
ಹ್ಮ್
ಯಾರು ಮುದ್ದೆನ ಈ ತರ ಕೂತ್ಕೊಂಡು ಸ್ವಲ್ಪ ಮೇಲೆ ಸ್ಟೈಲ್ ಆಗೆ ನೋಡಿ.
ಸ್ಟೈಲ್ ಅಲ್ಲಮ್ಮ, ಕಾಲು ನೋವು ಬರ್ತವೆ.
ಅಯ್ಯೋ ಅಯ್ಯೋ, ಕೆಳಗಡೆ ಕೂತ್ಕೊಂಡ್ ಮಾಡ್ಬೇಕು ಅದನ್ನ. ನನ್ಗೂ ಬೈತಾರ ಆಮೇಲೆ, ಬೆಳಗ್ಗೆ ಕಾಯಿ ತುರಿದ್ರ ಹಾಸಿಗೆ ಮೇಲೆ ತುರ್ದಿದ್ದೀನಿ ಅಂತ.
ಆಯ್ತು ಗೈಸ್, ಈ ಮುದ್ದೆನ ನಮ್ಮ ನವಿ ಕಟ್ಬಿಟ್ಟು ಹಾಕೊಡ್ತಾರೆ ನನಗೆ ತಿನ್ನಕ್ಕೀಗ. ನನಗೆ ಮುದ್ದೆ ಕಟ್ಟಕ್ಕೆ
ಗ್ಯಾಸ್ ಮಾತ್ರ ಹಂಗೇ ಉರಿತಾ ಇದೆ. ಕಾಣ್
ಎಷ್ಟೋ ಸಲ ಮಾಡ್ತಾ ಇದ್ದೀನಿ ಗೈಸ್ ಇದನ್ನ. ಆಮೇಲೆ ಈ ಮುದ್ದೆ ಕಟ್ಟಕ್ಕೆ ಬರಲ್ಲ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ನವಿ ಕಟ್ತಾರೆ, ತೋರಿಸ್ತೀನಿ.
ಇವಾಗ ಮುದ್ದೆ ಕಟ್ಟಣ ಗೈಸ್.
ಅದಕ್ಕೆ ಕೈ ನೋವು ಬರ್ತಿದೆ ಅನ್ಸುತ್ತೆ ನನಗೆ.
ಮುದ್ದೆನ ಹಿಂಗ್ ಹೊಡೆದ್ರೆ ಗೋಡೆಗೆ ಮತ್ತೆ ರಿಟರ್ನ್ ಬರುತ್ತೆ ಗೈಸ್, ಬಾಲ್ ತರ ಅದು. ಅಷ್ಟು ಗಟ್ಟಿಗ್ ಮಾಡೋರೆ. ಯಪ್ಪ ಮುದು ಹಿಂಗ ಮುದ್ದೆ ಮಾಡೋದು, ಯಪ್ಪ ನೀನ್ ಹಿಂಗ ಮಾಡ್ಕೊಂಡ್ ತಿಂತಿದ್ದೆ.
ಹಾಂ, ನಾನು ಬಿಸಿ ಬಿಸಿ ತಿನ್ಕೊಬಿಡಿನಲ್ಲ, ತಣ್ಣಗೆ ಹಾಕಿ ಬಿಡ್ತಿರ್ಲಿಲ್ಲ.
ಕೊಡಪ್ಪ ತಿಂತೀನಿ, ಸ್ಪೂನ್ ಏನಾರು ಕೊಡಿ.
ಅವಾಗ ಮಾಡ್ಕೊಂಡು ಅವಾಗ ತಿನ್ಕೊಂಬಿಡಿವೆ. ಅದು ತುಂಬ ಸಾಫ್ಟಾಗಿ ಸ್ಮೂತಾಗಿ ಬರೋದು ನನಗೇನೋ. ಇವಾಗಲೂ ಸ್ಮೂತಾಗೈತೆ, ಅಷ್ಟೇನು ಗಟ್ಟಿ ಏನಿಲ್ಲ, ಬಟ್ ನಿನಗೆ ಅದು ಗಟ್ಟಿ ಅನಿಸ್ತೈತಿ.
ಆಯ್ತು ಕೊಡಿ ಇವಾಗ ಸ್ಪೂನ್.
ಏನ ನೋಡಿ ಗೈಸ್, ನೋಡೋಕ್ಕಂತೂ ಫ್ರೆಶ್ ಆಗಿದೆ ಮುದ್ದೆ. ಬಿಸಿ ಬಿಸಿನೇ ತಿನ್ಬೇಕು, ಇಲ್ಲಾಂದರೆ ಹೊಟ್ಟೆ ಒಳಗೆ ಹೋಗಲ್ಲ, ಅದು ಗಂಟಲ್ಲಿ ಸ್ಟಕ್ ಆಗ್ಬಿಡುತ್ತದೆ ಮುದ್ದೆ. ಬಾಲು, ರಾಗಿ ಬಾಲು. ನೋಡಿ ಗೈಸ್, ನಾವು ಒಂದು ರೀಲ್ಸ್ ಮಾಡೋಣ ಅಂತ ನಾನು ಅನ್ಕೊಂಡು ಬಂದು ಮೊಟ್ಟೆ ಎಲ್ಲ
ತೆಗ್ದಿಡು, ಮೊಟ್ಟೆ ಬೇಕಾಗುತ್ತೆ ಆ ರೀಲ್ಸ್ಗೆ ಅಂತ ಅಂದ್ರು ಇವ್ರು.
ಹಾಂ ನೀನು ಎಷ್ಟು ತಿಂತೀಯ ಅಷ್ಟೇ ತಿಕ್ಕು ಅಂತ ಹೇಳಿದ್ದೀನಿ ನಮ್ಮ ದೇವಂಗೆ. ಎಷ್ಟು ಬೇಕು ಮಗನೇ? ತುಂಬ ಬೇಕಂತೆ, ತುಂಬ ಬೇಕು ಅಂದ್ಬಿಟ್ಟು ತುಂಬ ಬಂದು ತಿಕ್ಕಿದ್ದಾನೆ.
ನಾವು ಎರಡೋ ಮೂರೋ ಎತ್ತಿಕಿರ್ತೀವಿ ಅಂದ್ರೆ
ಹಾಂ, ಎಷ್ಟು ತಿಂತೀಯ ಅಷ್ಟು ತಿಕ್ ಮಗನೇ, ಒಂದು ರೀಲ್ಸ್ ಮಾಡ್ಕೋತೀವಿ ನಾವು, ನಿನಗೂ ಕೊಡ್ತೀವಿ ಮಾಡ್ಬಿಟ್ಟು ಅಂತ ಹೇಳ್ದು. ಇಲ್ಲ ಪಾಪ, ಬಿಡ್ಲ, ಒಂದೇ ಒಂದು ಮೊಟ್ಟೆನೂ ಇಟ್ಟಿಲ್ಲ ಕಣೆ, ಎಲ್ಲಾನು ಎತ್ಕೊಂಬಂದು ಇಟ್ಟಿದ್ದಾನೆ.
ಹ್ಮ್
ಸೊ ಒಂದು ಹಾಫ್ ಬಾಯ್ಲ್ ಹಾಕೊಂಡು ತಿನ್ಬೇಕು ಗೈಸ್, ಒಂದು ರೀಲ್ಸ್ ಮಾಡೋಣ ಅಂತ.
ಇಲ್ಲ, ಅದಕ್ಕೆ ಏನೂ ಇಲ್ಲ.
ಹಾಂ, ಅದಕ್ಕೇನು ಇಲ್ವಾ? ಅದಕ್ಕೇನು ಇಲ್ಲ, ಕೊತ್ತಂಬರಿ, ಈರುಳ್ಳಿ, ಚ ಲೈಟಾಗಿ ಉಪ್ಪು ಖಾರ, ಹಾಗೆ ಪೆಪ್ಪರು ಅಷ್ಟೇ. ಸ್ವೀಟಾಗಿ ಮಾಡ್ಕೊಂಡು ತಿಂತೀವಿ ಗೈಸ್.
ಅಪ್ಪ.
ದನಗಳು ಹಿಂಗೆ ಹಾಕ್ಲಿಸಲ್ಲ ಗೈಸ್, ಹಂಗೆ ಹಾಕ್ಲಿಸ್ತದೆ. ಆನೆ ಆನೆ ಸಣ್ಣ ಆಗ್ಬಿಟ್ಟು ಮಾತಾಡು ನೀನು, ಇವಾಗ ನೀನು ಆನೆನೆ, ಓಕೆನಾ?
ಆಯ್ತು ಬಿಡಪ್ಪ.
ಇನ್ನೂ ಒಂದು ತಿಂಗಳೈತೆ ಆಲ್ರೆಡಿ, ಎಲ್ಲ ಮನೆ ಮನೆ ಹತ್ರ ಬರ್ತಾ ಇದ್ರಿ ಗಣೇಶ ಕಲೆಕ್ಷನ್.
ಏನೋ ಗಣೇಶ ಹಬ್ಬ ದುಡ್ಡು ಕೊಡಿ ಹಾಗೆ ಎರಡು ಸಲ
ಮೂರು ಸತಿ ಇಸ್ಕೊಂಡು ಹೋಗಿದ್ದಾರೆ, ಮೂರು ಸತಿ, ಒಂದ್ಸಲ ಎರಡು ಸತಿ. ನಮ್ಮ ನವಿ.
ಅದೇ ನನಗೆ ನನಗೆ ಯಾಮಾರ್ಸ್ಕೊಂಡು ಇಸ್ಕೊಂಡು ನಮ್ಮ ಹತ್ರ ಇಸ್ಕೊಂಡ್ರು ನನ್ನ ಹತ್ರ ಇಸ್ಕೊಂಡು ಹೋಯ್ತಾರೆ.
ಹ್ಮ್ ನಾನೇ ಎರಡು ಸತಿ ಕೊಟ್ಟಿದ್ದೀನಿ.
ಕೊಡಿ ಅಕ್ಕ. ಏನು ಗೊತ್ತಾ, ನನ್ ಪಕ್ಕವ್ರು ಏನಾರ ಆಂಟಿ ಅಂದಿದ್ರೆ ಪಕ್ಕ ಕೊಡ್ತಿದ್ದಿಲ್ಲ. ಕೊಡಿ ಅಕ್ಕ ಪ್ಲೀಸ್ ಅಕ್ಕ, ನೀನ್ ಮುಂದಿನ ತಿಂಗಳು ಅಂತ ನಾನು ಅಕ್ಕನ್ ತರ ಕಾಣ್ತಾ ಇದೀನಿ ಅಂತ ಕೊಟ್ಟೆ.
ಓ ಅಕ್ಕ ಅಂದ್ಬಿಟ್ರಲ್ಲ, ಪ್ರೀತಿ ಆಗ್ಬಿಡ್ತಾ.
ಏನಾರ ಆಂಟಿ ಕೊಡಿ, ಅಷ್ಟು ಅವ್ರೆ ಅವ್ರೇನಾರ ನನ್ನ ಆಂಟಿ ಅಂದ್ರೆ ಪಕ್ಕ ಕೊಡ್ತಿದ್ದಿಲ್ಲ.
ಹ್ಮ್
ಆ ನಾನ್ ನೋಡಕ್ ಆಂಟಿ ತರ ಕಾಣ್ತಿದ್ದೀನಿ ಅಂತ.
ಬರೋ ಹಬ್ಬ ಹತ್ರ ಬಂದಾಗ ಬರೋಗ್ರು ಅಂತ ಕಳ್ಸಿರೋಳು. ಸೊ
ಇಲ್ಲ ಫಸ್ಟ್ ಹಂಗೆ ಅಂದೆ, ಅಕ್ಕ ಅಂದ್ರು ಹಂಗೆ ಅಂದೆ. ಇನ್ನು ಹಬ್ಬ ಎಲ್ಲ ಮುಂದೊಂದ್ ತಿಂಗ್ಳೇ ಅಕ್ಕ ಅಂತ ಅಂದ್ರು.
ಸರಿ ಎತ್ತಿಕೋ.
ಆಮೇಲಿಂದ ಕೊಟ್ಟು ಕಳಿಸ್ದೆ, ಪಾಪ ಹೋಗ್ಲಿ.
ಹ್ಮ್
ನಾವು ಫಸ್ಟ್ ಎಲ್ಲ ಹಂಗೆ ಹೋಗೋ ನಮ್ ಫ್ರೆಂಡ್ ಜೊತೆ ಅಂದ್ರೆ ಅವಾಗ ಚಿಕ್ಕ ಚಿಕ್ಕದಾಗಿ ಮಾಡವಲ್ಲ ನಾವು, ಸುಮ್ನೆ ನಾವ್ ಮಣ್ಣಲ್ಲಿ ಮಾಡೋದಕ್ಕೆ ಹೋಗೋವು. ದೊಡ್ಡ ದೊಡ್ಡದಾಗೆಲ್ಲ ಕುಣಿಸ್ತಿದ್ದಿಲ್ಲ.
ಹ್ಮ್
ಸುಮ್ನೆ ನಮ್ಗೆ ಯಾವಾಗ್ಲೂ ರಜೆ ಇರುತ್ತೆ ಅವಾಗೆಲ್ಲ ಕುಣ್ಸೋವು ನಾವು.
ಹ್ಮ್ ಸರಿ ಆಯ್ತು.
ಅವಾಗ ಚಿಕ್ಕ ವಯಸ್ಸಲ್ಲಿ ದೊಡ್ಡ ದೊಡ್ಡದಕ್ಕೆಲ್ಲ ಹೋಯ್ತಿದ್ದಿಲ್ಲ.
ನೋಡಿ ಗೈಸ್, ಸಂಜೆ ಆಗಿದೆ, ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಉಪ್ಪಿಟ್ಟು ಮಿಕ್ಕಿತ್ತು, ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದೆ. ನೋಡಿ ಈ ಥರ ಮಿಕ್ಕಿದೆ. ಸೊ ಇದನ್ನ ನಮ್ಮ ನವಿಗೆ ಕೊಟ್ಟರೆ ತಿಂತಾಳೆ, ಹೊಟ್ಟೆ ಹಸ್ತಿದ್ದೆ ಅಂತ ಹೋಗಿ ಅದಕ್ಕೆ ಬಿಸಿ ಮಾಡಿಕೊಡ್ತೀನಿ ಅಂದೆ. ಹ್ಞೂ ಸರಿ ಆಯಿತು ಕೊಡ್ರಿ ಅಂತ ಹೇಳಿದರೆ ಬಿಸಿ ಮಾಡ್ತಾರೆ. ಹೊಟ್ಟೆ ಹಸ್ದಾಗ ಏನು ಕೊಟ್ರು ಒಂಥರ ಅದು ಅಮೃತ ಥರ ಅನಿಸುತ್ತೆ. ಅದೇ ಹೊಟ್ಟೆ ತುಂಬ್ದಾಗ ಕೊಡಿ ಉಪ್ಪಿಟ್ಟ, ಉಪ್ಪಿಟ್ಟ ವ್ಯಾ ಅಂತಾರೆ. ಹಂಗೆ ನಮ್ಮ ಜನ ಬಿಸಿ ಮಾಡಬೇಕು ಈ ಥರ. ನೋಡೋಕೆ ಈ ಥರ ಇದೆ ಗೈಸ್, ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು ನೆನ್ನೆ ಉಪ್ಪಿಟ್ಟು. ನಮ್ಮ ನವಿಕೆಲೆ ಮಾಡಿಸಿದ್ದೆ ನಾನು, ಅದು ನಾನೇ ಮಾಡಬೇಕಿತ್ತು, ನಮ್ಮ ನವಿಕೆಲೆ ಮಾಡಿಸ್ದೆ. ಹ್ಞೂ
ಬೇಕಪ್ಪ.
ನೋಡಿ ಗೈಸ್, ಇದು ಏನೇ ತಿನ್ನಲಿ ನಾವು ತಿನ್ನೋದ್ರಲ್ಲೂ ಒಂದು ಪಾಲು ಬೇಕೇ ಬೇಕು ಇದಕ್ಕೆ ಅಲ್ವಾ ಮಗನೇ? ಕಟಿಂಗ್ ಬೇರೆ ಮಾಡಿಸ್ಬೇಕಿತ್ತು.
ಇವ್ರು ಗೈಸ್ ಏನ್ ಮಾಡಿದ್ರು ಅಂದ್ರೆ ಬೆಳಿಗ್ಗೆ ಬಿರಿಯಾನಿನ ಚೆನ್ನಾಗಿ ತಿಂದ್ಬಿಟ್ರು ಮೂರ್ ಜನನುವೆ.
ಹ್ಞೂ ಹ್ಞೂ
ನಾನ್ ಬರೀ ಮುದ್ದೆ ತಿಂದಿದ್ನ, ಅದು ಪುಟ್ಟ ಮುದ್ದೆ. ಇವಾಗ ತುಂಬಾ ಹೊಟ್ಟೆ ಹಸಿತೈತೆ.
ಓಕೆ ಉಪ್ಪಿಟ್ಟಾ?
ಹ್ಮ್
ಹ್ಞೂ ಸರಿ ಓಕೆ, ಬಿಸಿ ಮಾಡ್ಕೊಡ್ತೀನಿ.
ಉಪ್ಪಿಟ್ಟು ಅಮ್ಮಂಗೆ ಆಗುಗಳು ಅಂದೆ,
ಅನ್ನ ಮಾಡ್ಬೇಕಾಯ್ತು.
ಹ್ಞೂ
ನೀನು ಆಗುಗಳಲ್ಲ ಅಂದೆ.
ಯಾರಿಷ್ಟ ನಮ್ಮ ನಿಂಗೆ?
ಸೊ ನೋಡಿದ್ರಲ್ಲ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಹ್ಞೂ ಆಯಿತು ಓಕೆ. ನನ್ನ ಮಗ ಸ್ನಾನ ಸ್ನಾನ ಅಂತ ಇದ್ದಾನೆ, ಒಂಥರ ಅವನು ಬಟ್ಟೆಗಾಳಿ ಬಟ್ಟೆ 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 ಅಂತ ಇರ್ತಾನೆ, ಸ್ನಾನ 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 ಅಂತ ಇರ್ತಾನೆ. ಸೊ ನಮ್ಮ ನವಿ ಚಾನಲಲ್ಲಿ ಒಂದು ವಿಡಿಯೋ ಬರುತ್ತೆ ಗೈಸ್ ನೆಕ್ಸ್ಟ್, ಯಾವತ್ತು ಹಾಕ್ತಾರೋ ಗೊತ್ತಿಲ್ಲ ಅವರು, ನೆಕ್ಸ್ಟ್ ವಾರದಲ್ಲಿ ಹಾಕ್ತಾರೆ, ಸೋಮವಾರ ಮಂಗಳವಾರ ಬುಧವಾರ ಯಾವತ್ತ ಅವ್ರು ಎಡಿಟ್ ಮಾಡಿ ಹಾಕ್ತಾರೋ ಗೊತ್ತಿಲ್ಲ. ನೋಡಿ ಫನ್ ವಿಡಿಯೋ ಆಗಿರುತ್ತೆ ಅದು. ಸೊ ನಿಮ್ಗೆ ಇಷ್ಟ ಆಗ್ಬೋದು, ಆದರೆ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಚಾನಲಿಂದ ಅವ್ರ ಚಾನಲ್ನ ಪ್ರಮೋಷನ್ ಮಾಡ್ಕೊಡ್ತಿದ್ದೀನಿ ಗೈಸ್. ಇನ್ಮೇಲಿಂದ ಇದು ನನ್ನ ಚಾನಲ್ಲು, ಅದು ಅವ್ರ ಚಾನಲ್ ಅಂತೆ. ಸೊ ಅದರಿಂದ ನೇಮ್ ಎಲ್ಲ ಚೇಂಜ್ ಮಾಡಿದ್ವಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.
ನಾನು.